ಕಪ್ಪು ಬಿಳುಪಿನ ಚದುರಂಗದಾಟ, ವೈಟ್ನರ್ ಹಿಂದಿನ ಸೀಕ್ರೆಟ್ ಏನು? ಕಪ್ಪು ಚುಕ್ಕೆ ಮರೆಮಾಚಲೆಂದೇ ವೈಟ್ನರ್. ಇದುವೇ ಚದುರಂಗದ ಮೊದಲ ಸ್ಟೋರಿ, ವೈಟ್ನರ್ ರಕ್ಷಣೆ. ಸಾಮಾನ್ಯವಾಗಿ ಯಾವುದನ್ನು ನಾವು ಬರೆದಿರುವಂಥದ್ದು ತಪ್ಪಾಗಿದೆ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಈ ವೈಟ್ನರ್ ಅನ್ನು ಬಳಕೆ ಮಾಡ್ಕೊಳ್ತಾರೆ. ಆ ಮೂಲಕವಾಗಿ ಅದನ್ನು ತಿದ್ದುವಂತಹ ಕೆಲಸವನ್ನು ಮಾಡಲಾಗುತ್ತೆ. ಹಾಗೆಯೇ ಈ ರೀತಿ ಇದು ಅಳಿಸಿ ಹಾಕೋದಕ್ಕಿರುವಂತಹ ಒಂದು ಮಾರ್ಗವಾಗಿರುತ್ತೆ ಈ ವೈಟ್ನರ್ನ ಬಳಕೆ. ಆದರೆ ಇಲ್ಲಿ ಈ ವೈಟ್ನರ್ ಹಿಂದಿನ ಅಸಲಿಯತ್ ಏನು, ಅಥವಾ ವೈಟ್ನರ್ ಮೂಲಕವಾಗಿಯೇ ರಕ್ಷಣೆ ಪಡೆಯುವಂತಹ ಪ್ರಯತ್ನವನ್ನ ಮುಖ್ಯಮಂತ್ರಿ siddaramaiah ನವರು ಮಾಡಿಕೊಂಡಿದ್ದಾರಾ ಅನ್ನುವ ಅನುಮಾನ ಸಹಜವಾಗಿಯೇ ದಟ್ಟವಾಗಿದೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೋರಾಟಗಳು ನಡೀತಾ ಇದ್ದಾವೆ. ಇಲ್ಲಿ ಬಿಜೆಪಿಯವರ ಹೋರಾಟ ಒಂದು ಕಡೆಯಲ್ಲಿ ನಡೀತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನವರ ರಾಜ್ಯಪಾಲರ ವಿರುದ್ಧದ ಹೋರಾಟವೂ ಕೂಡ ಮುಂದುವರೆದಿದೆ. ರಾಜ್ಯಪಾಲರ ವಿರುದ್ಧದ ಹೇಳಿಕೆಯನ್ನು ಖಂಡಿಸಿ ರಾಜ್ಯಾದ್ಯಂತ ಬಿಜೆಪಿಯವರು ಇವತ್ತು ಪ್ರತಿಭಟನೆ ನಡೆಸಿದ್ರೆ, ಮೂಡಾ ದಾಖಲೆ ವೈಟ್ನರ್ ಬಗ್ಗೆಯೂ ಕೂಡ ಕಟು ಟೀಕೆ ವ್ಯಕ್ತವಾಗಿದೆ. ಇದೇ ಸಂದರ್ಭದಲ್ಲಿ ರಾಜ್ಯ ಕ್ಯಾಬಿನೆಟ್ನಲ್ಲಿ ಮತ್ತೊಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಹೀಗೆ ಸಿಎಂ ರಾಜೀನಾಮೆಗೆ ಒತ್ತಾಯಿಸಿ ಹಾಗೂ ಗವರ್ನರ್ಗೆ ಬೆಂಬಲವನ್ನು ಸೂಚಿಸಿ ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆಯನ್ನು ನಡೆಸಿದೆ. ಬೆಂಗಳೂರು, ಬೆಳಗಾವಿ, ಚಿತ್ರದುರ್ಗ, ಚಾಮರಾಜನಗರ, ತುಮಕೂರು, ರಾಮನಗರ, ದಾವಣಗೆರೆ, ಮಂಡ್ಯ, ಮೈಸೂರು ಹೀಗೆ ರಾಜ್ಯದ ಎಲ್ಲ ಭಾಗಗಳಲ್ಲೂ ಕೂಡ ಹೋರಾಟವನ್ನ ನಡೆಸಲಾಗಿದೆ. ಬಿಜೆಪಿಯ ಬೇರೆ ಬೇರೆ ನಾಯಕರು ಇವತ್ತು ಮುಂಚೂಣಿಯಲ್ಲಿ ನಿಂತು ಈ ಒಂದು ಹೋರಾಟವನ್ನು ನಡೆಸಿದ್ದಾರೆ. ಆದರೆ ತಮಾಷೆ ಏನಂದ್ರೆ, ಇಡೀ ಹೋರಾಟದ ಮುಂಚೂಣಿಯಲ್ಲಿ ಇರಬೇಕಾಗಿದ್ದಂಥ ಬಿಜೆಪಿ ರಾಜ್ಯಾಧ್ಯಕ್ಷರೇ ಇವತ್ತಿನ ಹೋರಾಟದಲ್ಲಿ ಮಿಸ್ ಆಗಿದ್ರು ಅನ್ನುವಂಥದ್ದು ಇನ್ನೊಂದು ಗಮನಾರ್ಹವಾಗಿರುವಂತಹ ಸಂಗತಿ. ರಾಜ್ಯದ ಯಾವುದೇ ಹೋರಾಟಗಳಲ್ಲಿ ಅವರು ಪಾಲ್ಗೊಳ್ಳಲಿಲ್ಲ. ಹಾಗಾದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷರಿಗೆ ಈ ಹೋರಾಟ ಬೇಕಿರಲಿಲ್ವ ಅಂತ ಪ್ರಶ್ನೆಯು ಕೂಡ ಮೂಡುತ್ತೆ. ಇರಲಿ, ಈಗ ಈ ಒಂದು ಫೈಲ್ನಲ್ಲಿ ಮುಖ್ಯಮಂತ್ರಿಯವರ ಪತ್ನಿಯವರು ಬರೆದಿರುವಂತಹ ಪತ್ರ, ಆ ಒಂದು ಪತ್ರದ ಎರಡನೇ ಪುಟದಲ್ಲಿ ಇರುವಂತಹ ಸಾಲುಗಳನ್ನ ವೈಟ್ನರ್ ಮೂಲಕವಾಗಿ ಅಳಿಸಿ ಹಾಕಲಾಗಿದೆ. ಇದು ಬಹಳ ಮುಖ್ಯವಾದಂತಹ ಆರೋಪ, ಗಂಭೀರವಾದಂತಹ ಆರೋಪ. ಅಷ್ಟೇ ಅಲ್ಲ, ಮುಖ್ಯಮಂತ್ರಿಯವರು ಕೋರ್ಟ್ಗೆ ಸಲ್ಲಿಕೆ ಮಾಡಿರುವ ರಿಟ್ ಅರ್ಜಿಯಲ್ಲೂ ಕೂಡ ಈ ಎರಡನೇ ಪುಟ ಮಿಸ್ ಆಗಿದೆ ಅನ್ನೋದರ ಬಗ್ಗೆಯೂ ಕೂಡ ಅನುಮಾನಗಳು ವ್ಯಕ್ತವಾಗ್ತಾ ಇರುವಂಥದ್ದು. ಇದೇ ಸಂದರ್ಭದಲ್ಲಿನೇ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಡೀತಾ ಇರುವಂತಹ ಬೆಳವಣಿಗೆಗಳು ಒಂದು ಭಾಗ ಆದರೆ, ಈಗಾಗಲೇ ಕಾಂಗ್ರೆಸ್ನವರು ಯಾವಾಗ ಮುಖ್ಯಮಂತ್ರಿ ವಿರುದ್ಧ ಒಂದು ಆರೋಪ, ಮುಖ್ಯಮಂತ್ರಿಯವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಅನ್ನ, ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ರಾಜ್ಯಪಾಲರು ಕೊಟ್ಟರು, ಅದರ ವಿರುದ್ಧ ದೊಡ್ಡ ಹೋರಾಟವನ್ನು ನಡೆಸಿದ್ರು. ಆ ಹೋರಾಟದಲ್ಲಿ ಮಾತಿನ ಹಾರಾಟವೂ ಕೂಡ ಬಹಳ ಜೋರಾಗಿಯೇ ಇತ್ತು. ಯಾಕಂದ್ರೆ ಕೆಲವರು ರಾಜ್ಯಪಾಲರನ್ನ ನಿಂದಿಸಿರುವಂತಹ ಸ್ವರೂಪ, ಚಪ್ಪಲಿಯಲ್ಲಿ ರಾಜ್ಯಪಾಲರ ಭಾವಚಿತ್ರಕ್ಕೆ ಹೊಡೆದಂತಹ ರೀತಿ, ಇವೆಲ್ಲವನ್ನು ನೋಡಿದಾಗ ರಾಜ್ಯದ ಪ್ರಥಮ ಪ್ರಜೆಗೆ ಈ ರೀತಿಯ ಗೌರವ ಸೂಚಿಸುವಂಥದ್ದು ಅನ್ನುವ ಪ್ರಶ್ನೆಯು ಕೂಡ ಇದ್ದೇ ಇತ್ತು. ಆದರೆ ಇವತ್ತು ರಾಜ್ಯಪಾಲರ ಬೆಂಬಲಕ್ಕೆ ನಿಂತು ಬಿಜೆಪಿಯ ನಾಯಕರುಗಳು ಹೋರಾಟವನ್ನು ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ siddaramaiah ವಿರುದ್ಧ ವೈಟ್ನರ್ ದಾಳಿಯನ್ನು ನಡೆಸಿದೆ ಬಿಜೆಪಿ ನಾಯಕತ್ವ. ಬಿಜೆಪಿ ನಾಯಕರುಗಳು ವೈಟ್ನರ್ ವಿಚಾರವನ್ನೇ ಮುಂದಿಟ್ಟುಕೊಂಡು ಸಿಎಂ ವಿರುದ್ಧ ಹೇಗೆಲ್ಲ ವಾಗ್ದಾಳಿ ನಡೆಸಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ವೈಟ್ನರ್ siddaramaiah ಹೇಳಿದ್ರು, ನನ್ನ ಪ್ರೆಸ್ ಮೀಟ್ ಅಲ್ಲಿ ಕೇಳಿದ್ರೆ ನಾನು ಅರ್ಜಿನೇ ಕೊಟ್ಟಿಲ್ಲ, ನಾನು ನಮ್ಮ ಹೆಂಡತಿ ಅರ್ಜಿನೇ ಕೊಟ್ಟಿಲ್ಲ ಅಂತ ಹೇಳಿದ್ರು. ಎಲ್ಲ ಟಿವಿಗಳಲ್ಲಿ ಬಂತು, ಎಲ್ಲ ಪತ್ರಿಕೆಯಲ್ಲಿ ಬಂತು ವೈಟ್ನರ್ ಹಾಕಿರೋದು. ವೈಟ್ನರ್ ಯಾರಪ್ಪ ಹಾಕ್ತಾರೆ? ವೈಟ್ನರ್ ಯಾಕೆ ಹಾಕಿದ್ರಿ? ನನಗೆ ವಿಜಯನಗರದಲ್ಲೇ ಬೇಕು, ಅಲ್ಲೇ ಬೇಕು ಸೈಟು, ಇದೇ ಸೈಟ್ ಬೇಕು ಅಂತ ಹೇಳಿರೋದೇ ಆ ವೈಟ್ನರ್ ಕೆಳಗಡೆ ಇರೋದು.
ಮೂಡ ಅಭಿವೃದ್ಧಿ ಆದಮೇಲೆ ಹೇಗೆ ಕೊಂಡ್ಕೊಳ್ಳೋಕ್ಕಾಗತ್ತೆ? ಕನ್ವರ್ಷನ್ ಮಾಡಿರೋದೇ ಆಗಲಿ, ಅವ್ರ ಶ್ರೀಮತಿಯವರಿಗೆ ಹಸ್ತಾಂತರ ಆಗಿರೋದಾಗಲಿ, ಅಥವಾ ಬೇರೆ ಬಡಾವಣೆಯಲ್ಲಿ ಕಾಂಪೆನ್ಸೇಷನ್ ಕೊಟ್ಟಿರೋದೇ ಆಗಲಿ, ಎಲ್ಲ ಹಂತದಲ್ಲೂ ತಪ್ಪನ್ನು ಮಾಡ್ಕೊಂಬಂದಿದ್ದಾರೆ. ರಾಜೀನಾಮೆಯನ್ನು ಕೊಡ್ದೇನೆ ಅಂಟ್ಕೊಂಡು ಕೂತಾರೆ, ನನಗೆ ಗೊತ್ತಿಲ್ಲ, ಇದು ಗೊತ್ತಿಲ್ಲ. ಇವಾಗ ಗೊತ್ತಾಯ್ತಲ್ಲ siddaramaiah ನವರೇ, ಈ ರೀತಿ ವೈಟ್ನರ್ನ ಹಾಕಿರೋದು ತಪ್ಪಾಗಿರೋದು ಗೊತ್ತಾಯ್ತಲ್ವಾ? ರಾಜೀನಾಮೆ ಕೊಡಿ. ಇವತ್ತು ಬಂಡ್ರಾಗಿ ನಿಂತಿದ್ದೀರಲ್ಲ, ಏನು ಆತ್ಮಸಾಕ್ಷಿ ಇಲ್ವಾ ನಿಮಗೆ?
ನ್ಯಾಯ ವ್ಯವಸ್ಥೆ ಇದೆ, ಸಂವಿಧಾನದಲ್ಲಿ ಏನೇನು ಮಾಡ್ಬೇಕಂತಿದೆ, ಮಾಡ್ರಿ ಅಲ್ಲ, ಯಾರು ಬಿಟ್ ಬೇಡ ಅಂದಾರ. ಆದ್ರೆ ಈಗ ಯಾಕ ಮತ್ ನೀವು ಸಿಕ್ಕದ ಮೇಲೆ ಅಂದ್ರೆ ನಾಲ್ಕು ಕಳ್ಳು ಇದೇನು, ಆಮೇಲೆ ಮತ್ತೊಬ್ಬ ಕಳ್ಳು ಹುಡ್ಕ್ಯಾಡೋದ. ಮಗನ ನೀ ಸಗಣಿ ತಿಂದಿದಿ, ಅದ್ ಮೊದ್ಲು ವಾಂತಿ ಮಾಡ, ಆಮೇಲೆ ಮತ್ತೊಬ್ರ ಕಡೆ ಬರೋ ಮಾಡ.
ಈ ಕಾಗದವನ್ನ ಇಟ್ಕೊಂಡು ನಾವು ಕೂಡ ಮೆಜೆಸ್ಟಿಕ್ ಬರ್ತೀವಿ. ಯಾವ ಕಾಗದ ಇಟ್ಕೊಂಡು? ಈಗ ನಾನು ಓದಿದ್ನಲ್ಲ ಆ ಕಾಗದ ಇಟ್ಕೊಂಡು ಧರ್ಮಸ್ಥಳ ಮಂಜುನಾಥ್ ದೇವಸ್ಥಾನಕ್ಕೆ ಹೋಗೋಣ. ಆ ಒಂದು ವೈಟ್ನರ್ ಹಚ್ಚಿದಾರಲ್ಲ, ವೈಟ್ನರ್ ಹಚ್ಚಿರ್ತಕ್ಕಂಥದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ ಅನ್ನುವಂಥದ್ದನ್ನು ಬಂದು ಧರ್ಮಸ್ಥಳದಲ್ಲಿ ಮಂಜುನಾಥನ ದೇವಸ್ಥಾನದಲ್ಲಿ ಹೇಳ್ತಾರ ಅವರು. ಹೇಳ್ತಾರ, ಪ್ರಮಾಣ ಮಾಡ್ತಾರ? ಮಾಡಕ್ಕಾಗತ್ತಾ?
ನಾನೇನು ಕಳ್ಳನ? ನಾನೇನು ಭ್ರಷ್ಟಾಚಾರಿನಾ? ಯಾರ್ ಸ್ವಾಮಿ ಕಳ್ಳ ಕಳ್ಳ ಅಂತ ಹೇಳ್ತಾರೆ, ಭ್ರಷ್ಟಾಚಾರಿ ಭ್ರಷ್ಟಾಚಾರಿ ಅಂತ ಹೇಳ್ತಾರೆ. ನಾನು ಹುಲಿಯ, ನಾನು ಟಗರು, ನಾನ್ ಮಾಡಿದೆಲ್ಲ ಸರಿ. ಅಮ್ಮ ನಾನೇನ್ ಮಾಡ್ತೇನಾ? ನಾನ್ ಬಿಜೆಪಿ ಅವ್ರು ಹೇಳ್ತಾರೆ ನಾನು ಭ್ರಷ್ಟಾಚಾರಿ ಅಂತ. ಈ ರೀತಿ ಕೂಗ್ತೀರಲ್ಲ, ನಿಮ್ಮ ಕೂಗಿಗೆ ಧಿಕ್ಕಾರ ಇರ್ಬೇಕು.
ಸಂಪೂರ್ಣವಾಗಿ ಭ್ರಷ್ಟಾಚಾರದಲ್ಲಿ ಮುಳುಗಿ ಕಪ್ಪು ಕಾಗಿಯಂತಾಗಿರುವ ನಿನ್ನಲ್ಲಿ ನಾವು ಯಾವ ರೀತಿ ಕಪ್ಪು ಚುಕ್ಕೆ ಹುಡುಕಲಿ ಹೇಳಪ್ಪ? ಹೋಗ್ಲಿ, ಕಪ್ಪು ಚುಕ್ಕೆ ಏನಾದ್ರೂ ಹುಡ್ಕೋಣ ಅಂತಂದ್ರೆ ಆ ಈ ವೈಟ್ನರ್ ಬೇರೆ ಹಿಡ್ಕೊಂಡಿದ್ಯಾ ನೀನು. ಎಲ್ಲೆಲ್ಲಿ ಕಪ್ಪು ಚುಕ್ಕೆ ಇದೆಯೋ ಅಲ್ಲೆಲ್ಲ ವೈಟ್ನರ್ ಹಾಕ್ತಾ ಹೋದ್ರೆ ಎಲ್ಲಪ್ಪ ನಾವು ಕಪ್ಪು ಚುಕ್ಕೆ ಹುಡ್ಕೋದು ನಿನ್ನ ಹತ್ರ? ನಾವು ನೋಡ್ತಾ ಇದ್ದೀವಿ. ಆ ಲೆಟರ್ ಅಲ್ಲಾದ್ರೂ ಏನಾದ್ರೂ ಹುಡ್ಕೋಣ ಅಂದ್ರೆ ಅದಕ್ಕೂ ವೈಟ್ನರ್ ಹಾಕ್ಬಿಟ್ಟಿದ್ಯಾ. ಇನ್ನೆಲ್ಲೆಲ್ಲಿ ವೈಟ್ನರ್ ಹಾಕಿದ್ಯೋ ಗೊತ್ತಿಲ್ಲ.
ಹೀಗೆ ವೈಟ್ನರ್ ವಿಚಾರವನ್ನ ಇಟ್ಟುಕೊಂಡೇ ಬಿಜೆಪಿ ನಾಯಕರು ವಾಗ್ದಾಳಿಯನ್ನು ನಡೆಸಿದ್ದಾರೆ. ಇದರ ನಡುವೆ MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಇಂಪಾರ್ಟೆಂಟ್ ದಾಖಲೆಗಳು ಮಿಸ್ ಆಗಿವೆ ಅನ್ನುವಂಥ ಆರೋಪವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಇಬ್ರು ಈ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾವೆಲ್ಲ ಅಂಶಗಳು ಹಾಗಾದ್ರೆ ಮಿಸ್ ಆಗಿದ್ದಾವೆ ಅನ್ನೋದನ್ನ ನಿಮಗೆ ತೋರಿಸ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿ ವೈಟ್ನರ್ ಮೂಲಕವಾಗಿ ರಕ್ಷಣೆಯನ್ನು ಪಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಾ ಇರುವಂತವ್ರು ಹೇಳ್ತಿರುವುದು, ಇಪ್ಪತ್ಮೂರು ಜೂನ್ ಎರಡ್ ಸಾವಿರದ ಹದಿನಾಲ್ಕರಂದು ಪಾರ್ವತಿಯವರು ಪ್ರಾಧಿಕಾರಕ್ಕೆ ಬದಲಿ ನಿವೇಶನ ನೀಡುವಂತೆ ಕೋರಿದ್ದಂತಹ ಮೂಲ ಅರ್ಜಿ ಏನಿದೆ ಅದು ಈಗ ಮಿಸ್ ಆಗಿದೆ. ಇದು ದಾಖಲೆಗಳಿಂದ ಮಿಸ್ ಆಗಿದೆ. ಪಾರ್ವತಿಯವರು ಪ್ರಾಧಿಕಾರಕ್ಕೆ ಬದಲಿ ಜಮೀನನ್ನು ನೀಡುವಂತೆ ಕೋರಿದಂತಹ ಮೂಲ ಅರ್ಜಿಯೇ ಮಿಸ್ ಆಗಿದೆ ಅನ್ನುವಂಥದ್ದು ಈಗ ಇರುವಂಥದ್ದು. ಭೂಮಾಲೀಕ ದೇವರಾಜು ಸಲ್ಲಿಸಿದ್ದಂತಹ ಮೂಲ ಅರ್ಜಿ ಮತ್ತು ಪ್ರಾಧಿಕಾರದಿಂದ ಕಳುಹಿಸಿದ್ದಂತಹ ಮೂಲ ಪತ್ರ ಇವು ಕೂಡ ಹದಿಮೂರು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತಾರಕ್ಕೆ ಭೂಮಾಲೀಕ ದೇವರಾಜು ಸಲ್ಲಿಸಿದಂತಹ ಮೂಲ ಅರ್ಜಿ ಪ್ಲಸ್ ಪ್ರಾಧಿಕಾರದಿಂದ ಕಳುಹಿಸಿದಂತಹ ಮೂಲ ಪತ್ರ ಹದಿಮೂರು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತಾರು ಇದು ಕೂಡ ಮಿಸ್ ಆಗಿದೆ ಅಂತೆ. ಇದನ್ನು ಆರ್ ಟಿ ಐ ಕಾರ್ಯಕರ್ತ ಗಂಗರಾಜು ಮತ್ತು ಸ್ನೇಹಮಯಿ ಕೃಷ್ಣ ಇಬ್ರು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಹದಿನಾರು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಮೂಡಾ ಸ್ವಾಧೀ ಮತ್ತು ಭೂಸ್ವಾಧೀನ ಅಧಿಕಾರಿಗಳ ಸ್ಥಳ ಪರಿಶೀಲನೆಯ ಮೂಲ ಪ್ರತಿ, ಅಂದ್ರೆ ಅವರು ಕೊಟ್ಟಿರುವಂತಹ ಒಂದು ರಿಪೋರ್ಟ್ ಇರುತ್ತಲ್ಲ ಅದರ ಮೂಲ ಪ್ರತಿ ಅದು ಕೂಡ ಮಿಸ್ ಆಗಿದೆಯಂತೆ. ಹದಿನಾರು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತ ಏಳಕ್ಕೆ ಸಂಬಂಧಿಸಿರುವಂಥದ್ದು. ಇನ್ನು ಮೂವತ್ತು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೇಳರ ನಗರಾಭಿವೃದ್ಧಿ ಇಲಾಖೆ ಕಾರ್ಯದರ್ಶಿಗೆ ಮೂಡಾ ಆಯುಕ್ತರು ಬರೆದಿರುವಂತಹ ಮೂಲ ಪತ್ರ, ಆ ಪತ್ರವೂ ಕೂಡ ಮಿಸ್ ಆಗಿದೆ ಅಂತೆ. ನಗರಾಭಿವೃದ್ಧಿ ಇಲಾಖೆಯ ಕಾರ್ಯದರ್ಶಿಗೆ ಮೂಡಾ ಆಯುಕ್ತರು ಬರೆದಿರುವಂತಹ ಮೂಲ ಪತ್ರವೂ ಕೂಡ ಅದನ್ನ ಮೂವತ್ತು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಬರೆಯಲಾಗಿತ್ತು, ಆ ಪತ್ರವೂ ಕೂಡ ಮಿಸ್ ಆಗಿದೆಯಂತೆ. ಇನ್ನು ದೇವನೂರು ಬಡಾವಣೆಯ ಮೂಲ ನಕ್ಷೆ, ಸ್ಕೀಮ್ ಕಡತ ಮತ್ತು ಸರ್ಕಾರದಿಂದ ಅನುಮೋದನೆಗೊಂಡಿರುವಂತಹ ಕಡತ, ಈ ಕಡತಗಳು ಕೂಡ ಇಲ್ಲಿ ದಾಖಲೆಗಳಲ್ಲಿ ಮಿಸ್ ಆಗಿದ್ದಾವೆ, ಅವುಗಳ ಪ್ರತಿ ಸಿಗ್ತಾ ಇಲ್ಲ. ದೇವನೂರು ಬಡಾವಣೆಯ ಮೂಲ ನಕ್ಷೆ ಅಂದ್ರೆ ಆ ನಕ್ಷೆ ಹೆಂಗಿದೆ, ಅದರ ವ್ಯಾಪ್ತಿ ಯಾವುದು, ಅದರಲ್ಲಿ ಕೆಸರಿ ಗ್ರಾಮದ ಮೂರು ಪಾಯಿಂಟ್ ಒಂದು ಆರು ಎಕರೆ ಜಮೀನು ಇರುತ್ತಾ ಇತ್ತಾ ಇಲ್ವಾ ಅನ್ನುವಂಥದ್ದು. ಮೈಸೂರು ಜಿಲ್ಲಾಧಿಕಾರಿಗೆ ಮೂಡಾ ಭೂಸ್ವಾಧೀನ ಶಾಖೆಯಿಂದ ತಮ್ಮ ಅಭಿಪ್ರಾಯ ನೀಡಿರುವಂತಹ ಪತ್ರ, ಮೈಸೂರು ಜಿಲ್ಲಾಧಿಕಾರಿಯವರಿಗೆ ಮೂಡಾ ಭೂಸ್ವಾಧೀನ ಶಾಖೆ ಒಂದು ಅಭಿಪ್ರಾಯವನ್ನು ಕೊಟ್ಟಿತ್ತು, ಆ ಪತ್ರದ ಮೂಲವೂ ಕೂಡ ಆ ಮೂಲ ಪತ್ರವೂ ಕೂಡ ಈಗ ಸಿಗ್ತಾ ಇಲ್ಲ. ಈ ಆರೋಪಗಳನ್ನ, ಈ ಗಂಭೀರ ಆರೋಪವನ್ನ ಇಲ್ಲಿರುವಂತಹ ಆರ್ ಟಿ ಐ ಕಾರ್ಯಕರ್ತ ಕೂಡ ಆರೋಪವನ್ನು ಮಾಡ್ತಿದ್ದಾರೆ. ದೂರುದಾರ ಸ್ನೇಹಮಯಿ ಕೃಷ್ಣ ಕೂಡ ಇಂಥದ್ದೇ ಆರೋಪವನ್ನ ಮಾಡಿದ್ದಾರೆ. ಬಹಳ ಮುಖ್ಯವಾಗಿ ಗಂಗರಾಜು ಅವರು, ಇಲ್ಲಿ ಆರ್ ಟಿ ಐ ಕಾರ್ಯಕರ್ತ ಆಗಿರುವಂತಹ ಗಂಗರಾಜು ಅವರು ಇಲ್ಲಿ ಮಾಡಿರುವಂತಹ ಆರೋಪ ಏನು ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ.
ಆ ದಾಖಲೆಗಳಲ್ಲಿ ಆ ಒಂದು ಕಡತದಲ್ಲಿ ಇದ್ದಿದ್ದು ಅವರ ಒಂದು ಮೂಲ ಅರ್ಜಿನೇ ಇಲ್ಲ. ಅಲ್ಲಿ ಮೂಲ ಅರ್ಜಿನ ಎತ್ತುಬಿಟ್ಟಿದ್ದಾರೆ. ಸೊ ಅದಕ್ಕೆ ಪೂರಕವಾದ ದಾಖಲೆಗಳು ಪುಷ್ಟಿ ನೀಡುವಂತೆ ಆ ದಾಖಲೆನೇ ಮೂಲ ಅರ್ಜಿನೇ ಹಾಳಾಗಿದೆ. ಮೂಲ ಅರ್ಜಿನೇ ತೆಗೆದುಬಿಟ್ಟು ಜೆರಾಕ್ಸ್ ಕಾಪಿನಲ್ಲಿ ಹಿಂದೆಗಡೆ ಆ ಒಂದು ಕಾಲಮ್ ಏನಿತ್ತು ಅದನ್ನ ವೈಟರ್ ಹಾಕ್ಬಿಟ್ಟು ಏನ್ ಮಾಡಿದ್ರೋ ಗೊತ್ತಿಲ್ಲ, ಅದು ತೆಗೆದುಬಿಟ್ಟಿದ್ದಾರೆ. ಆ ಫೈಲು ಇಲ್ಲಿ ಮೂಡ ಕಡತದಲ್ಲಿ ಇಲ್ಲ. ಮೂಡ ಭೂಸ್ವ ಆ ಲೇಔಟ್ ಪ್ಲಾನು ನಾನು ಕೇಳ್ತಾ ಇದ್ದೀನಿ, ಮೂಲ ಕೇಳ್ತಾ ಇಲ್ಲ. ಬಟ್ ಮಾಡಿಫೈಡ್ ಕೊಡ್ತಾ ಇದ್ದಾರೆ, ಹಿಂದ್ಲದ್ ಕೊಡ್ತಾ ಇಲ್ಲ. ಯಾಕೆ ತಗಲಾಕತ್ತೀವಿ ಅಂತ. ಆ ಕಡತ ಇಲ್ಲಿಲ್ಲ, ಅದನ್ನು ಅವ್ರು ಬಿಡುಗಡೆ ಮಾಡಿಲ್ಲ, ಬಟ್ ಇಲ್ಲಿಲ್ಲ ಕಡತ ನಾನು ಕೇಳಿದ್ದೀನಿ. ಅಂದರೆ ಇಷ್ಟು ಆರೂ ದಾಖಲೆಗಳು, ಆ ಒಂದು ಪರ್ಟಿಕ್ಯುಲರ್ ಕೇಸಿಗೆ ಸಂಬಂಧಪಟ್ಟ ಆರೂ ಮುಖ್ಯ ದಾಖಲೆಗಳು, ಬಹುಮುಖ್ಯವಾದ ದಾಖಲೆಗಳು ಈ ಪ್ರಾಧಿಕಾರದಲ್ಲಿ ಕಾಣೆ ಆಗಿದ್ದಾವೆ, ಕಳ್ತನ ಆಗಿದಾವೋ, ಇನ್ನೊಂದಾಗಿದಾವೋ, ಈ ಹಾಳು ಮಾಡಿದರೋ, ಸುಟ್ಟಾಕಿದರೋ, ಅದನ್ನು ಗೊತ್ತಾಗಬೇಕಲ್ವ ಈಗ ಜನಕ್ಕೆ. ಭೂಸ್ವಾಧೀನ ಶಾಖೆಯಲ್ಲಿ ನಿರ್ವಹಣೆ ಮಾಡಿದರು ಎಲ್ಲ ಅಧಿಕಾರಿಗಳ ವಿರುದ್ಧನೂ ಕ್ರಿಮಿನಲ್ ಪ್ರಕರಣ ಆಗಬೇಕು. ಕಡತ ಸರ್ಕಾರಿ ಕಡತ ನಾಶ ಆಗಿರ್ಬೋದೇ ಆಗಲಿ, ದಾಖಲೆ ತಿದ್ದಿರೋದೇ ಆಗಲಿ, ಮತ್ತೊಂದು ಫೈಂಡ್ ಔಟ್ ಆಗಬೇಕೀಗ. ಹಾಗಾಗಿ ಇದ್ರ ಬಗ್ಗೆ ಉನ್ನತ ಮಟ್ಟದ ತನಿಖೆ ಆಗಬೇಕು. ಪ್ರಕರಣನ ಇಮಿಡಿಯೇಟು ಎಫ್ I R ಹಾಕಬೇಕು. ಸರ್ಕಾರಿ ಕಡತ ಸರ್ಕಾರಿ ಕಚೇರಿ ಇಲ್ಲ ಅಂದಮೇಲೆ ಇಮಿಡಿಯೇಟ್ ಸಂಬಂಧಪಟ್ಟ ಅಧಿಕಾರಿಗಳು ಯಾರ್ಯಾರಿದ್ರು ಆ ಪೀರಿಯಡಿಂದ ಅವ್ರಿಗೆ ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಬೇಕು. ಪ್ಲಸ್ ತಕ್ಷಣ ಅವ್ರನ್ನ ಇಲ್ಲಿಂದ ತನಿಖೆ ಮುಗಿಯೋವರೆಗೂ ಇಲ್ಲಿಂದ ಬೇರೆ ಕಡೆಗೆ ವರ್ಗಾವಣೆ ಮಾಡಬೇಕು. ಈ ಇದರಲ್ಲಿ siddaramaiah ನವರು ಡಾಕ್ಯುಮೆಂಟ್ ಬಿಡುಗಡೆ ಮಾಡೋದು, siddaramaiah ನವರು ವಿಚಾರಣೆ ಗುರಿಪಡಿಸಬೇಕು. ಯಾಕೆಂದ್ರೆ ಅವ್ರಿಗೆ ಎಲ್ಲಿ ಬಂದು ಡಾಕ್ಯುಮೆಂಟ್ ಆಗಾರೆ ಹೇಳ್ಬೇಕು, ಅವ್ರು ಎಲ್ಲಿ ಕೊಟ್ಟರು, ಯಾರು ಬಂತು, ಯಾರು ಕೊಟ್ಟರು ಡಾಕ್ಯುಮೆಂಟ್ ಅಂತ siddaramaiah ನವರು ಹೇಳ್ಬೇಕು. ಇವಾಗ ಜನಗಳಿಗೆ ಹೇಳ್ಬೇಕು, ಅವರೇ ಬಿಡುಗಡೆ ಮಾಡಿದ್ರೆ ಮಾಧ್ಯಮದಲ್ಲಿ ಇದು ಅಧಿಕೃತವಾಗಿ ಬಿಡುಗಡೆ ಮಾಡಿರೋ ಡಾಕ್ಯುಮೆಂಟ್ಗಳು. ನಾನು ಆ ದಾಖಲೆಗಳನ್ನ ಅಲ್ಲಿಂದಲೇ ತಗೊಂಡಿದ್ದೀನಿ. ಬಟ್ ಇದನ್ನು ಹೇಳಬೇಕು. ಪ್ಲಸ್ ಅದ್ರ ಜೊತೆಗೆ siddaramaiah ನವ್ರನ್ನೂ ಸಹ ಈ ಪ್ರಕರಣದಲ್ಲಿ ಒಬ್ಬರನ್ನ ಇದು ಮಾಡಿಬಿಟ್ಟು ಅವ್ರನ್ನೂ ವಿಚಾರಣೆ ಗುರಿಪಡಿಸಬೇಕು, ಅವ್ರ ಮೇಲೂ ಕ್ರಿಮಿನಲ್ ಕೇಸ್ ಮಾಡಬೇಕು ಅಂತ ನನ್ನ ವಾದ.
ಐನೂರ ಮೂವತ್ತೊಂದನೇ ಪುಟ ಸಂಖ್ಯೆ ಕುರಿತು ಮಾಡಿದರೆ ಅದ್ರ ಸ್ವತಃ ಅವ್ರ ಪತ್ನಿ ಶ್ರೀಮತಿ ಪಾರ್ವತಿ ಅವರು ಬರ್ತಕ್ಕಂಥ ಪತ್ರ ಇದು. ಐನೂರ ಮೂವತ್ತೊಂದು ಬರೆದಿದ್ದಾರೆ. ಐನೂರ ಮೂವತ್ತೆರಡು ನೋಡಿದಾಗ ಎರಡನೇ ಪುಟ ಕಾಣಿಸಲ್ಲ, ಆ ಪತ್ರದ ಎರಡನೇ ಪುಟ ಕಾಣಿಸಲ್ಲ. ಐನೂರ ಮೂವತ್ತೆರಡು ನೋಡಿ ನಗರಾಭಿವೃದ್ಧಿ ಪ್ರಾಧಿಕಾರದ ನಡಾವಳಿ ಕಂಡು ಬರ್ತದೆ. ಅಂದರೆ ಇಲ್ಲೇನು ಎರಡನೇ ಪುಟ ಇದೆ, ಶ್ರೀಮತಿ ಪಾರ್ವತಿಯವರ ಪತ್ರದ ಎರಡನೇ ಪುಟ, ಇದರಲ್ಲಿ ವೈಟ್ನರ್ ಹಾಕಿದ್ರೆ ಸ್ಪಷ್ಟ ಕಂಡು ಬರ್ತದೆ. ಈ ಅಂಶ ಮಾನ್ಯ ನ್ಯಾಯಾಲಯ ಗಮನಕ್ಕೆ ಬರಬಾರದು ಅನ್ನೋ ಕಾರಣಕ್ಕೆ ಸತ್ಯವನ್ನು ಮುಚ್ಚಿಟ್ಟು ಒಂದನೇ ಪುಟವನ್ನು ಮಾತ್ರ ಹಾಕಿದರೆ ಎರಡನೇ ಪುಟವನ್ನು ಮಾನ್ಯ ನ್ಯಾಯಾಲಯಕ್ಕೆ ಸಲ್ಲಿಸಿಲ್ಲ. ಅಂದರೆ ರಾಜ್ಯದ ಜನತೆಗೆ ಸತ್ಯನ ಮುಚ್ಚಿಟ್ಟು ಸುಳ್ಳು ಹೇಳುವ ಮೂಲಕ ವಂಚನೆ ಮಾಡ್ತಾರ ಜೊತೆಗೆ ಸೊ ಮಾನ್ಯ ನ್ಯಾಯಾಲಯಕ್ಕೂ ಕೂಡ ಸತ್ಯನ ಮುಚ್ಚಿಟ್ಟು ಸುಳ್ಳು ಹೇಳುವ ಮೂಲಕ ವಂಚನೆ ಮಾಡೋಕೆ ಪ್ರಯತ್ನ ಮಾಡಿದ್ರು.
ಇನ್ನು ವೈಟ್ನರ್ ಹಿಂದೆ ಏನಿದೆ ಈ ವಿಚಾರವನ್ನ ಕೂಡ ನಾವು ಗಮನಿಸಬೇಕಾಗಿರುವಂಥದ್ದು. ಯಾಕಂದ್ರೆ ಕುತೂಹಲ ಇರುವಂಥದ್ದು ಇದೆ, ವೈಟ್ನರ್ ಹಿಂದೆ ಏನಿದೆ ಅಂತೇಳಿ. ಆದರೆ ಈ ವೈಟ್ನರ್ ಹಿಂದಿನ ರಹಸ್ಯವನ್ನು ಭೇದಿಸುವಂತಹ ಪ್ರಯತ್ನವನ್ನ ಈ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಂತಹ, ಮೈಸೂರು ಕೊಡಗು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಆಗಿದ್ದಂತಹ ಮತ್ತು ಕಾಂಗ್ರೆಸ್ನ ವಕ್ತಾರರಾಗಿರುವಂತಹ ಲಕ್ಷ್ಮಣ್ ಅವರು ಹೇಳಿದ್ದಾರೆ. ಅವರ ಪ್ರಕಾರ ಈ ವೈಟ್ನರ್ ಹಿಂದೆ ಹಾಗಿದ್ರೆ ಏನಿತ್ತು, ಯಾವುದನ್ನ ನಂಬಿಸುವಂತ ಪ್ರಯತ್ನವನ್ನು ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಲಕ್ಷ್ಮಣ್ ಹೇಳ್ತಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ.
ವೈಟ್ನರ್ ಹಿಂದೆ ಏನಿದೆ ಅನ್ನುವಂಥದ್ದು, ವೈಟ್ನರ್ ಹಿಂದೆ ದೇವನೂರು ಮೂರನೇ ಹಂತದ ಬಡಾವಣೆಯ ಬಡಾವಣೆಯಲ್ಲಿ ಅಥವಾ ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಅಥವಾ ನಂತರ ಆ ವೈಟ್ನರ್ ಹಾಕಿರೋ ಜಾಗದಲ್ಲಿ ವರ್ಡಿಂಗ್ ಇರುವಂಥದ್ದು ದೇವನೂರು ಮೂರನೇ ಹಂತದ ಬಡಾವಣೆಯಲ್ಲಿ ಅಥವಾ ನಂತರ ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ ಅಂತ ಮೊದಲು ಬರೆದಿದ್ದಾರೆ.
ಇರೋ ವರ್ಡಿಂಗ್ಸ್.
ಒಬ್ಬ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಏನು ಮಾತಾಡಬೇಕು ಅನ್ನುವಂಥದ್ದು ಒಂದು ಪರಿಜ್ಞಾನನೇ ಇಲ್ಲದೇನೆ ಸುಳ್ಳನ್ನು ಊಹೆ ಮಾಡಿಕೊಂಡು ಸುಳ್ಳನ್ನು ಹತ್ತು ಸಾರಿ ಹೇಳಿ ಜನಗಳನ್ನ ನಂಬಿಸುವಂಥದ್ದು ಕೊಟ್ಟಿದ್ದೀರಲ್ಲ. ಇಪ್ಪತ್ತೈದು ಆರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಪತ್ರವನ್ನು ಆಯುಕ್ತರು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಪತ್ರವನ್ನು ಬರೆದು ಆ ಪತ್ರದಲ್ಲಿ ಏನು ಹೇಳ್ತಾರೆ ಅಂತಂದರೆ, ಭಾಳ ಪ್ರಮುಖವಾಗಿ ಸದರಿ ಜಮೀನಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ಅನ್ಯಕ್ರಾಂತ ಆದೇಶವಾಗಿರುತ್ತದೆ. ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಐದು ಆದರೂ ಸರ್ಕಾರದ ಅಧಿಸೂಚನೆಯಿಂದ ಕೈಬಿಟ್ಟ ಜಮೀನನ್ನು ಮತ್ತು ಮಾನ್ಯ ಜಿಲ್ಲಾಧಿಕಾರಿ ಸಹ ಅನ್ಯಕ್ರಾಂತವಾದ ಜಮೀನನ್ನು ಪ್ರಾಧಿಕಾರವು ದೇವನೂರು ಮೂರನೇ ಹಂತದ ಬಡಾವಣೆ ರಚಿಸಲು ಉಪಯೋಗಿಸಿಕೊಂಡು ಮೂರು ಎಕರೆ ಹದಿನಾರು ಕುಂಟೆ ಜಮೀನಿನಲ್ಲಿ ನಿವೇಶನ, ಬಡಾವಣೆ, ರಸ್ತೆ ಮತ್ತು ಸಾರ್ವಜನಿಕ ಉದ್ಯಾನವನ್ನು ಅಭಿವೃದ್ಧಿಪಡಿಸಿರುತ್ತಾರೆ. ಆದ್ದರಿಂದ ನನ್ನ ಜಮೀನಿಗೆ ಇದುವರೆಗೂ ಪ್ರಾಧಿಕಾರವು ಯಾವುದೇ ರೀತಿಯ ಪರಿಹಾರವನ್ನು ನೀಡಿರುವುದಿಲ್ಲ. ಆದ್ದರಿಂದ ನನ್ನ ಮೂರು ಎಕರೆ ಹದಿನಾರು ಕುಂಟೆ ಜಮೀನಿಗೆ ಅನುಗುಣವಾಗಿ ಅಷ್ಟೇ ವಿಸ್ತೀರ್ಣ ಜಮೀನನ್ನು ಇಲ್ಲಿ ವೈಟ್ನರ್ ಹಾಕಿದ್ದಾರೆ. ಪ್ರಾಧಿಕಾರವು ರಚಿಸಿದ ಸಮಾನಾಂತರ ಬಡಾವಣೆಯಲ್ಲಿ ನೀಡುವಂತೆ ಕೋರುತ್ತೇನೆ. ಇಲ್ಲವಾದಲ್ಲಿ ನನ್ನ ಜಮೀನನ್ನು ನನಗೆ ಹಿಂತಿರುಗಿಸುವಂತೆ ಕೋರಿಕೊಳ್ಳುತ್ತೇನೆ. ನನ್ನ ಜಮೀನನ್ನು ಬಾಬ್ತು ಹಕ್ಕು ದಾಲೆ ದಾಖಲೆಗಳಾದ ಕ್ರಯಪತ್ರ, ಅನ್ಯಕ್ರಾಂತ ಆದೇಶ, ಆರ್ ಟಿ ಸಿ ದಾಖಲೆಗಳನ್ನು ಈ ಪತ್ರದೊಂದಿಗೆ ಲಗಸ ಲಗತ್ತಿಸಿರುತ್ತೇನೆ ಅನ್ನುವಂಥ ಎರಡನೇ ಪೇಜನ್ನು ಪ್ರದರ್ಶನ ಮಾಡಿ ಈ ವೈಟ್ನರ್ ಹಾಕಿರುವಂಥದ್ರಲ್ಲಿ ಏನಿದೆ ಅನ್ನುವಂಥದ್ದು ಇವರೇ ಊಹೆ ಮಾಡ್ಕೊಂಡು ಜನಗಳಿಗೆ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು.
ಇಲ್ಲಿ ಪ್ರಶ್ನೆ ಇರುವಂಥದ್ದು ಲಕ್ಷ್ಮಣ್ ಅವರಿಗೆ ಈ ಒರಿಜಿನಲ್ ಡಾಕ್ಯುಮೆಂಟ್ ಎಲ್ಲಿ ಸಿಕ್ತು ಅಂತ ಹೇಳಿ. ಈಗಾಗಲೇ ಗಂಗರಾಜ್ ಅವರು ಹೇಳಿರುವಂತಹ ಮಾತನ್ನು ನೀವು ಗಮನಿಸಿರ್ಬೋದು. ಮುಖ್ಯಮಂತ್ರಿಯವರು ಯಾವ ಪತ್ರವನ್ನ ಲಗತ್ತಿಸಿದ್ದಾರೋ, ಮುಖ್ಯಮಂತ್ರಿಯವರ ಪತ್ನಿ ಬರೆದಿದ್ದಾರೆ ಎನ್ನಲಾಗ್ತಾ ಇರುವಂತಹ ಪತ್ರದ ಮೂಲ ಪ್ರತಿ ಇಲ್ಲ ಅಲ್ಲಿ, ಅದರ ಜೆರಾಕ್ಸ್ ಪ್ರತಿ ಇದೆ ಅಂತೇಳಿ. ಈಗ ವೈಟ್ನರ್ ಹಾಕಿರೋದನ್ನ ಅದರ ಹಿಂದ್ಗಡೆ ಬೆಳಕನ್ನು ಹಿಡಿದು ನೋಡಿದ್ರೆ ಕಾಣುತ್ತೆ, ಅಲ್ಲಿ ವೈಟ್ನರ್ ಅಲ್ಲಿ ಏನನ್ನು ಅಳಿಸಿದ್ದಾರೆ ಅನ್ನೋಂಥದ್ದು ಕಾಣುತ್ತೆ ಅನ್ನೋದನ್ನ ಲಕ್ಷ್ಮಣ್ ಅವರು ತಮ್ಮ ಇಂಜಿನಿಯರಿಂಗ್ ವೃತ್ತಿಯ ಒಂದು ಅನುಭವದ ಆಧಾರದ ಮೇಲೇನೋ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಹಿಂದ್ಗಡೆಯಿಂದ ಲೈಟ್ ಹಾಕಿದ್ರು ಕೂಡ ನೀವು ಜೆರಾಕ್ಸ್ ತೆಗೆದು ನೋಡಿದ್ರೆ ಇದೆಯಲ್ಲ, ಜೆರಾಕ್ಸ್ ಅಲ್ಲಿ ಏನೂ ಕಾಣಕ್ಕೆ ಸಾಧ್ಯ ಇಲ್ಲ, ಅದು ಕೇವಲ ವೈಟ್ ಮಾತ್ರ ಇರೋಕ್ಕೆ ಸಾಧ್ಯ. ನೀವು ವೈಟ್ನರ್ ಹಾಕಿರುವಂಥ ಮೂಲ ಪ್ರತಿ ನಿಮ್ಮ ಕೈಯಲ್ಲಿ ಇದ್ರೆ ಖಂಡಿತವಾಗ್ಲೂ ಕೂಡ ಆ ವೈಟ್ನರ್ ಹಿಂದಿರುವಂಥ ಅಂಶ ಏನು ಅನ್ನೋದು ಗೋಚರ ಆಗೋದಕ್ಕೆ ಸಾಧ್ಯ ಇದೆ. ಪ್ರಶ್ನೆ ಇಲ್ಲಿ ಬಹಳ ಮುಖ್ಯವಾಗಿರುವಂಥದ್ದು, ಹಾಗಾದ್ರೆ ವೈಟ್ನರ್ ಇರುವಂತಹ ವೈಟ್ನರ್ ಹಚ್ಚಿರುವಂತಹ ಮೂಲ ಪ್ರತಿ ಲಕ್ಷ್ಮಣ್ ಅವರ ಬಳಿಯಲ್ಲಿ ಇದೆಯಾ? ಹಾಗಿದ್ರೆ ಅದೇ ಪ್ರತಿ ಅವರ ಬಳಿಯಲ್ಲಿ ಇದೆ ಅಂತ ಹೇಳಿದ್ರೆ, ಇನ್ನೊಂದು ಕಡೆಯಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಒಂದು ಆರೋಪವನ್ನು ಮಾಡಿದಾರಲ್ಲ, ಮುಖ್ಯಮಂತ್ರಿಯವರು ಪೇಜ್ ನಂಬರ್ಗಳನ್ನ ಲಗತ್ತಿಸಿರುವಂಥದ್ದನ್ನ ಅವರು ಒಂದೊಂದಾಗಿ ಹೇಳಿದ್ದಾರೆ, ಅವರು ಪೇಜ್ ನಂಬರ್ಗಳನ್ನು ಕೂಡ ತೋರಿಸಿದ್ದಾರೆ. ಅದರಲ್ಲಿ ಆ ನೆಕ್ಸ್ಟ್ ಪೇಜ್ ಯಾಕಿಲ್ಲ? ಹಾಗಾದ್ರೆ ಇದೇ ಲೆಟರ್ ಅನ್ನ ಈಗ ಬರ್ದಿರುವಂತಹ ಲೆಟರ್ ಇದು ಪಾರ್ವತಿಯವರು ಬರ್ದಿರುವಂತಹ ಲೆಟರ್, ಮುಖ್ಯಮಂತ್ರಿಯವರ ಪತ್ನಿಯವರು ಬರ್ದಿರುವಂತಹ ಲೆಟರ್, ಅದರ ನೆಕ್ಸ್ಟ್ ಪೇಜಲ್ಲಿ ಯಾಕಿಲ್ಲ? ಹಾಗಾದ್ರೆ ಐನೂರ ಮೂವತ್ತೊಂದು ಮತ್ತು ಐನೂರ ಮೂವತ್ತೆರಡನೇ ಪೇಜ್ನಲ್ಲಿ ಇರಬೇಕಾಗಿದ್ದಂತಹ ಲೆಟರ್ ಯಾಕಿಲ್ಲ? ಅದರ ಒರಿಜಿನಲ್ ಪ್ರತಿ ಯಾಕಿಲ್ಲ? ಈ ಅನುಮಾನಗಳೇ ಇವತ್ತು ಬಲವಾಗ್ತಾ ಇರುವಂಥದ್ದು. ಇದಕ್ಕೆ ಕೇವಲ ಲೈಟ್ ಹಾಕಿದ್ರೆ ವೈಟ್ನರ್ ಹಿಂದಿರುವಂಥದ್ದು ಕಾಣುತ್ತೆ ಅಂತೇಳಿ ಜೆರಾಕ್ಸ್ ಅನ್ನು ಇಟ್ಕೊಂಡು ಹೇಳಕ್ಕೆ ಆಗೋದಿಲ್ಲ. ಇದಕ್ಕೆ ನಿಜವಾದಂಥ ನಿಖರವಾದಂಥ ಉತ್ತರ, ನಿಖರವಾದಂಥ ಸ್ಪಷ್ಟನೆಗಳು ಬೇಕಾಗಿರುವಂಥದ್ದು. ಈ ಕಾರಣಕ್ಕಾಗಿಯೇ ಇಲ್ಲಿ ಅನುಮಾನವನ್ನು ಹೆಚ್ಚಿಸುವ ಕೆಲಸ ಮಾಡ್ತಿದ್ದಾರೆ ಹೊರತು ಅನುಮಾನವನ್ನು ಪರಿಹರಿಸುವಂಥ ಕೆಲಸವನ್ನ ಕೈ ನಾಯಕರು ಕೂಡ ಮಾಡ್ತಾ ಇಲ್ಲ. ಇನ್ನು ಎರಡನೇ ಸುದ್ದಿಯ ಕಡೆಗೆ ಹೋಗೋಣ. ಸಿಎಂ ಇಲ್ಲದೆ ಮತ್ತೊಂದು ಸಭೆ, ಸಂಪುಟ ಸಭೆಯಲ್ಲಿ ಏನೇನಾಯಿತು, ಸಂಘರ್ಷವೋ ಸಮರವೋ? ಇದುವೇ ಚದುರಂಗದ ಎರಡನೇ ಸ್ಟೋರಿ. ಗವರ್ನರ್ ಮೇಲೆ ಒತ್ತಡ. ಮೂಡಾ ಹಗರಣ ವ್ಯಾಪಕವಾಗ್ತಾ ಇದ್ದ ನಂತರ ಮುಖ್ಯಮಂತ್ರಿಯವರ ಅನುಪಸ್ಥಿತಿಯಲ್ಲಿ ಎರಡನೇ ಬಾರಿಗೆ ಕ್ಯಾಬಿನೆಟ್ ಸಭೆಯನ್ನು ನಡೆಸಲಾಗಿದೆ. ಈಗಾಗಲೇ ಒಮ್ಮೆ ಮುಖ್ಯಮಂತ್ರಿಯವರ ಶೋಕಾಸ್ ನೋಟಿಸ್ಗೆ ಸಂಬಂಧಪಟ್ಟಂತೆ ಒಂದು ವಿಶೇಷ ಕ್ಯಾಬಿನೆಟ್ ಸಭೆಯನ್ನು ನಡೆಸಲಾಗಿತ್ತು. ಅದಾದ ನಂತರ ಇವತ್ತು ನಡೆದಂಥ ಕ್ಯಾಬಿನೆಟ್ ಸಭೆಯ ಸಂದರ್ಭದಲ್ಲೂ ಕೂಡ ಮುಖ್ಯಮಂತ್ರಿಯವರನ್ನ ಹೊರಗಡೆ ಇಟ್ಟು ಒಂದು ಕ್ಯಾಬಿನೆಟ್ ಸಭೆಯನ್ನು ನಡೆಸಲಾಗಿದೆ. ಅದರಲ್ಲಿ ಮೂಡಾ ಕೇಸ್ ಮತ್ತು ಸಿಎಂ ವಿರುದ್ಧದ ಪ್ರಾಸಿಕ್ಯೂಷನ್ ವಿರುದ್ಧ ಒಗ್ಗಟ್ಟನ್ನ ಸಚಿವ ಸಂಪುಟ ಪ್ರದರ್ಶಿಸಿದೆ. ಮೂಡಾ ಕೇಸ್ಗೆ ಸಂಬಂಧಪಟ್ಟಂತೆ ಸಿಎಂ ಪ್ರಾಸಿಕ್ಯೂಷನ್ ವಿರುದ್ಧದ ವಿರುದ್ಧ ಒಗ್ಗಟ್ಟನ್ನು ಪ್ರದರ್ಶಿಸಿದೆ ಸಚಿವ ಸಂಪುಟ. ಸಂಪುಟ ಸಭೆಯಲ್ಲಿ ರಾಜ್ಯಪಾಲರ ನಿರ್ಣಯದ ವಿರುದ್ಧ ಒಂದು ನಿರ್ಣಯವನ್ನು ಅಂಗೀಕಾರ ಮಾಡಿಕೊಳ್ಳಲಾಗಿದೆ. ಸಿಎಂ ಗೈರು ಹಾಜರಿಯಲ್ಲಿ ಡಿಸಿಎಂ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಸಂಪುಟ ನಿರ್ಣಯವನ್ನು ಕೈಗೊಂಡಿದೆ. ಇವತ್ತು ನಡೆದಂತಹ ಕ್ಯಾಬಿನೆಟ್ ಸಭೆಯ ಸಂದರ್ಭದಲ್ಲಿ ಸಿಎಂ ಅವರ ಹೊರಗಡೆ ಇಟ್ಟು ಸಿಎಂ ಅವರ ಬದಲಿಗೆ ಡಿಸಿಎಂ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನು ನಡೆಸಿ ಅಲ್ಲಿ ಸಂಪುಟ ಸಭೆಯಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗಿದೆ. ಅದು ಗವರ್ನರ್ ಮೇಲೆ ಒತ್ತಡ ಹೇರುವಂತಹ ಬಹಳ ಮುಖ್ಯವಾದಂತಹ ಪ್ರಯತ್ನವಾಗಿ ಗೋಚರಿಸ್ತದೆ. ಅದು ಹೇಗೆ ಅನ್ನೋದು ನಿಮಗೆ ಹೇಳ್ತೀನಿ. ಬಹಳ ಮುಖ್ಯವಾಗಿ ಇಲ್ಲಿರುವಂತಹ ಕೆಲವೊಂದು ಅಂಶವನ್ನು ನಾವಿಲ್ಲಿ ಪಾಯಿಂಟ್ ಔಟ್ ಮಾಡಲೇಬೇಕಾಗಿರುವಂಥದ್ದು. ಮೂಡಾ ಕೇಸ್ನಲ್ಲಿ ಸಿಎಂ ವಿರುದ್ಧದ ಪ್ರಾಸಿಕ್ಯೂಷನ್ ಬಗ್ಗೆ ಇವತ್ತು ಕ್ಯಾಬಿನೆಟ್ನಲ್ಲಿ ಚರ್ಚೆಯನ್ನು ನಡೆಸಲಾಗಿದೆ. ಸಿಎಂ ಅವರ ಅನುಪಸ್ಥಿತಿಯಲ್ಲಿ ಚರ್ಚೆ ನಡೆಸಲಾಗಿದೆ. ಕೋರ್ಟ್ನಲ್ಲಿ ಮುಂದೆ ಏನಾಗಬಹುದು ಅನ್ನೋದರ ಬಗ್ಗೆ ಗಂಭೀರವಾದಂಥ ಚರ್ಚೆಯನ್ನು ನಡೆಸಲಾಗಿದೆ. ಕೋರ್ಟ್ನಲ್ಲಿ ಮುಂದೆ ಏನಾಗಬಹುದು ಅನ್ನೋದ್ರ ಬಗ್ಗೆ, ರಾಜ್ಯಪಾಲರ ಕ್ರಮಕ್ಕೆ ಹೈಕೋರ್ಟ್ ತಡೆ ನೀಡುತ್ತಾ ಅನ್ನುವಂತಹ ವಿಚಾರದಲ್ಲೂ ಕೂಡ ಚರ್ಚೆಯನ್ನು ನಡೆಸಿದ್ದಾರೆ. ಎಷ್ಟರ ಮಟ್ಟಿಗೆ ಹೈಕೋರ್ಟ್ನಿಂದ ತಡೆ ಸಿಗಬಹುದು ಅಂತೇಳಿ, ವಿಚಾರಣೆಗೆ ಅನುಮತಿ ನೀಡಲಿದೆಯೇ ಅನ್ನೋದ್ರ ಬಗ್ಗೆಯೂ ಕೂಡ, ಒಂದು ವೇಳೆ ಹೈಕೋರ್ಟ್ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಸಿಕ್ಯೂಷನ್ಗೆ ಏನು ಅನುಮತಿ ಕೊಟ್ಟಿದ್ದಾರಲ್ಲ ಅದೇ ಪ್ರಕಾರವಾಗಿ ಪ್ರಾಸಿಕ್ಯೂಷನ್ ಅನುಮತಿಯನ್ನ ಎತ್ತಿ ಹಿಡಿದು ತನಿಖೆ ನಡೆಸೋದಕ್ಕೆ ಏನಾದರೂ ಅನುಮತಿಯನ್ನ ಕೊಡುತ್ತಾ ಅನ್ನೋದ್ರ ಬಗ್ಗೆಯೂ ಕೂಡ ಚರ್ಚೆಯನ್ನು ನಡೆಸಿದ್ದಾರೆ. ಬಹಳ ಮುಖ್ಯವಾಗಿ ರಾಜ್ಯಪಾಲರಿಂದ ಸ್ಪಷ್ಟನೆ ಕೇಳುತ್ತೋ ಅಥವಾ ವಿಸ್ತೃತ ಪೀಠಕ್ಕೆ ಇದನ್ನ ಕೊಡುವಂತಹ ಸಾಧ್ಯತೆ ಇದೆಯಾ ಅನ್ನೋದ್ರ ಬಗ್ಗೆಯೂ ಕೂಡ ಮಂತ್ರಿಗಳು ಕುಳಿತು ಚರ್ಚಿಸಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಸ್ಟ್ ಇಪ್ಪತ್ತೊಂಬತ್ತರ ವಿಚಾರಣೆ ಅಥವಾ ತೀರ್ಪು ಏನಾಗಬಹುದು ಅನ್ನೋದ್ರ ಬಗ್ಗೆಯೂ ಕೂಡ ಸಚಿವರುಗಳು ಬಹಳ ಗಂಭೀರವಾದಂಥ ಚರ್ಚೆಯನ್ನು ನಡೆಸಿದ್ದಾರೆ. ಯಾಕಂದ್ರೆ ಇದು ಮುಖ್ಯಮಂತ್ರಿಗೆ ಸಂಬಂಧಪಟ್ಟಿರುವಂತಹ ವಿಚಾರ ಆಗಿರೋದ್ರಿಂದಾಗಿ ಗಂಭೀರವಾಗಿ ಚರ್ಚೆ ನಡೆಸಿದ್ದಾರೆ. siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೊಡ್ತಾರೆ ಅನ್ನುವಂತಹ ವಿಚಾರ ಏನಿದೆಯಲ್ಲ, ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಗವರ್ನರ್ ಅವರ ವಿರುದ್ಧ ಒಂದು ನಿರ್ಣಯವನ್ನು ಕೂಡ ಕೈಗೊಳ್ಳಲಾಗಿದೆ. ಅಂದ್ರೆ siddaramaiah ವಿರುದ್ಧ ಆದಾಗ ನೀವು ಪ್ರಾಸಿಕ್ಯೂಷನ್ ಅನ್ನ ಕೊಡ್ತೀರಿ, ಉಳಿದವರ ವಿಚಾರಗಳಲ್ಲಿ ಯಾಕೆ ಪ್ರಾಸಿಕ್ಯೂಷನ್ಗೆ ಕೊಡೋದಿಲ್ಲ? ಕುಮಾರಸ್ವಾಮಿ ಕೂಡ ಮೇಲೂ ಕೂಡ ಆರೋಪ ಇದೆ, ಅದಕ್ಕೆ ಯಾಕೆ ಕೊಡ್ತಾ ಇಲ್ಲ ಪ್ರಾಸಿಕ್ಯೂಷನ್ಗೆ ಅನ್ನುವಂತಹ ಪ್ರಶ್ನೆಯನ್ನ ಸಚಿವ ಸಂಪುಟ ಕೇಳ್ತಾ ಇದೆ. ಯಾಕೆಂದ್ರೆ ಮುಖ್ಯಮಂತ್ರಿ ವಿರುದ್ಧ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೀರಿ, ಇಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಬೇಕಾಗಿರುವಂತಹ ಸೆಕ್ಷನ್ ನೈನ್ಟೀನ್ ಅಡಿಯಲ್ಲಿ, ಅಂದ್ರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಸೆಕ್ಷನ್ ಹದಿನೇಳು ಎ ಪ್ರಕಾರವಾಗಿ ಸಿಎಂ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಂತವರು ಸೆಕ್ಷನ್ ನೈನ್ಟೀನ್ ಅಡಿಯಲ್ಲಿ ಈಗಾಗಲೇ ನಡೆದಿರುವಂತಹ ತನಿಖೆಯ ಚಾರ್ಜ್ ಶೀಟ್ ಸಲ್ಲಿಕೆಗೆ ಯಾಕೆ ಅನುಮತಿ ಕೊಡ್ತಿಲ್ಲ? ಐನೂರ ಐವತ್ತು ಎಕರೆ ಗಣಿ ಭೂಮಿ ಬಗ್ಗೆ ಲೋಕಾಯುಕ್ತ ಚಾರ್ಜ್ ಶೀಟ್ ಈಗಾಗಲೇ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಇದೆ, ತನಿಖೆ ನಡೆಸಲಾಗಿದೆ, ಚಾರ್ಜ್ ಶೀಟ್ ರೆಡಿಯಾಗಿದೆ ಐನೂರ ಐವತ್ತು ಎಕರೆಗೆ ಸಂಬಂಧಿಸಿರುವಂಥದ್ದು. ಸೈಟ್ ವಿಚಾರಕ್ಕೆ ಆದಾಗ ತನಿಖೆ ನಡೆಸಿ ಹೇಳ್ಕೊಂಡು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ. ಆದರೆ ಇಷ್ಟೊಂದು ಪ್ರಮಾಣದ ಭೂಮಿ, ಐನೂರ ಐವತ್ತು ಎಕರೆ ಭೂಮಿ, ಅಷ್ಟು ಭೂಮಿಯ ವಿಚಾರಕ್ಕೆ ಯಾಕೆ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇಲ್ಲ? ಏನಾಗಿದೆ, ಯಾವ ಕಾರಣಕ್ಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಿಲ್ಲ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಇಲ್ಲಿ ಸಚಿವ ಸಂಪುಟ ಎತ್ತಿದೆ. ಗವರ್ನರ್ ವಿರುದ್ಧ ದೊಡ್ಡ ಮಟ್ಟದ ಹೋರಾಟ ಆಗಬೇಕು ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ಇದೇ ಸಂದರ್ಭದಲ್ಲಿ ಕ್ಯಾಬಿನೆಟ್ನ ಸದಸ್ಯರು ಚರ್ಚೆ ನಡೆಸಿದ್ದಾರೆ. ನೋಡಿ, ಕ್ಯಾಬಿನೆಟ್ ಅನ್ನುವಂಥದ್ದು ರಾಜ್ಯಪಾಲರು ಮುಖ್ಯಮಂತ್ರಿಯವರ ಸಲಹೆಯ ಪ್ರಕಾರವಾಗಿ ಮುಖ್ಯಮಂತ್ರಿ ರಚನೆ ಮಾಡುವಂತಹ ಕ್ಯಾಬಿನೆಟ್ ಆಗಿರುತ್ತೆ. ಆ ಕ್ಯಾಬಿನೆಟ್ ವಿಚಾರದಲ್ಲಿ ಕ್ಯಾಬಿನೆಟ್ ಸದಸ್ಯರೇ ಈಗ ಗವರ್ನರ್ ಅವರ ಕಾರ್ಯವೈಖರಿಯ ಬಗ್ಗೆ ಪ್ರಶ್ನಿಸ್ತಾ ಇದ್ದಾರೆ. ರಾಜ್ಯಪಾಲರ ನಡೆಯ ಬಗ್ಗೆ ಕೋರ್ಟ್ನಲ್ಲಿ ಹೋರಾಡೋಣ ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ಇವತ್ತಿನ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚಿಸಿದ್ದಾರೆ. ಈ ರೀತಿಯಾಗಿ ಬಿಜೆಪಿಯವರ ಎಲ್ಲಾ ಕೇಸ್ ತನಿಖೆಗೂ ಕೂಡ ನಾವು ಒತ್ತಾಯಿಸಬೇಕು ಅನ್ನುವಂತಹ ಅಭಿಪ್ರಾಯವನ್ನು ಕೂಡ ಕ್ಯಾಬಿನೆಟ್ ಸಭೆಯಲ್ಲಿ ಚರ್ಚಿಸಲಾಗಿದೆ. ಮೊದಲು ರಾಜ್ಯಪಾಲರಿಗೆ ಖಂಡನಾ ನಿರ್ಣಯವನ್ನ ಕಳಿಸೋಣ ಅನ್ನೋದ್ರ ಬಗ್ಗೆಯೂ ಕೂಡ ಇದೇ ಸಂದರ್ಭದಲ್ಲಿ, ಅಂದ್ರೆ ಈ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟ ನಂತರ ಈ ಒಂದು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟ ನಂತರ ಮೊದಲ ಬಾರಿಗೆ ಕ್ಯಾಬಿನೆಟ್ ಸಭೆ ನಡೆದಿರುವುದರಿಂದಾಗಿ ಇದರಲ್ಲಿ ಒಂದು ಖಂಡನಾ ನಿರ್ಣಯವನ್ನು ಅಂಗೀಕರಿಸುವಂತಹ ವಿಚಾರದ ಬಗ್ಗೆ ಕೂಡ ಚರ್ಚೆಯಾಗಿತ್ತು. ಈ ಒಂದು ಚರ್ಚೆ ಏನೇನಾಗಿತ್ತು ಅನ್ನೋದ್ರ ಬಗ್ಗೆ ಸಂಸದೀಯ ವ್ಯವಹಾರ ಸಚಿವರಾಗಿರುವಂತಹ ಎಚ್ ಕೆ ಪಾಟೀಲ್ರು ಮಾತನಾಡಿದ್ದಾರೆ, ನಿಮಗೆ ತೋರಿಸ್ತೀನಿ.
ಅರ್ಜಿಗಳು P C Act section seventeen A ಅಡಿಯಲ್ಲಿ ಪೂರ್ವಾನುಮೋದನೆಗಾಗಿ ಮಾನ್ಯ ರಾಜ್ಯಪಾಲರಲ್ಲಿ ಬಾಕಿ ಇವೆ. ಈ ಬಾಕಿ ಇರ್ತಕ್ಕಂಥ ಪ್ರಕರಣಗಳಲ್ಲಿ ವಿಶೇಷ ಪ್ರಕರಣಗಳು ಶ್ರೀಮತಿ ಶಶಿಕಲಾ ಜೊಲ್ಲೆ, ಎರಡನೇದ್ದು ಮುರುಗೇಶ್ ನಿರಾಣಿ, ಎಚ್ ಡಿ ಕುಮಾರಸ್ವಾಮಿ ಅವರು. ಕುಮಾರಸ್ವಾಮಿ ಅವ್ರದ್ದು ಒಂದೇ ವಿಷಯ ಇಟ್ಕೊಂಡು ಚರ್ಚೆ ಮಾಡಲಿಲ್ಲ, ಯಾವ ಬಾಕಿ ಅದಾವು ಅನ್ನೋದನ್ನು ನಮ್ಮ ಗಮನಕ್ಕೆ ತಂದಿದ್ದಾರೆ. ಆ ಗಮನಕ್ಕೆ ಬಂದಿರತಕ್ಕಂಥ ಬಾಕಿ ಪ್ರಕರಣಗಳ ಬಗ್ಗೆ ರಾಜ್ಯಪಾಲರಿಗೆ ನಾವು ಸೂಕ್ತವಾದ ಮಾರ್ಗದರ್ಶನ ಮಾಡೋದಕ್ಕೆ ಕ್ಯಾಬಿನೆಟ್ ನಿರ್ಣಯಿಸಿದೆ. ರಾಜ್ಯಪಾಲರ ವಿವೇಚನೆ ಮೇಲೆ ರೂಲಿಂಗ್ ಮಾಡ್ತಾ ಇಲ್ಲ. ನಾವು ಸಂವಿಧಾನದ ನೂರ ಅರವತ್ತ್ಮೂರನೇ ಕಲಮಿನನ್ವಯ ನಮಗಿರುವ ಅವಕಾಶ, ಅದರ ಪ್ರಕಾರ ನಾವು ನಮ್ಮ ಮಾರ್ಗದರ್ಶನವನ್ನು ಮಾನ್ಯ ರಾಜ್ಯಪಾಲರಿಗೆ ಮಾಡ್ತಾ ಇದ್ದೇವೆ.
ಹೀಗೆ ರಾಜ್ಯಪಾಲರು ಏನು ಮಾಡಬೇಕು? ಸೆಕ್ಷನ್ ನೂರ ಅರವತ್ತ್ಮೂರು ಸಂವಿಧಾನ, ಭಾರತದ ಸಂವಿಧಾನದ ಆರ್ಟಿಕಲ್ ನೂರ ಅರವತ್ತ ಮೂರರ ಅಡಿಯಲ್ಲಿ ರಾಜ್ಯಪಾಲರು ಏನು ಮಾಡಬೇಕು, ಅದು ಬಹಳ ಮುಖ್ಯವಾಗಿ ಕ್ಯಾಬಿನೆಟ್ನ ನಿರ್ಣಯಗಳ ಪ್ರಕಾರವಾಗಿ ರಾಜ್ಯಪಾಲರು ತಮ್ಮ ಕಾರ್ಯ ನಿರ್ ನೀತಿ ನಿರ್ಧಾರಗಳನ್ನು ತೆಗೆದುಕೊಳ್ಬಹುದು ಅನ್ನುವಂಥ ವಿಚಾರದಲ್ಲಿ ಈಗ ಕ್ಯಾಬಿನೆಟ್ ಏನು ಹೇಳ್ತಿದೆ ಅಂತ ಹೇಳಿದ್ರೆ, ನಮ್ಮ ಗಮನಕ್ಕೆ ಬಂದಿದೆ ಇಷ್ಟು ಪ್ರಕರಣಗಳಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೇಳಿದ್ದಾರೆ, ಆದರೆ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿಲ್ಲ, ಈ ಎಲ್ಲ ಪ್ರಕರಣಗಳಲ್ಲೂ ಕೂಡ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬೇಕು ಅನ್ನುವಂತಹ ನಿರ್ಣಯವನ್ನು ಇದು ಮಾಡ್ತಾ ಇದ್ದಾರೆ. ಹಾಗಾದರೆ ಈಗ ನೀವು ಅವ್ರದ್ದೆಲ್ಲ ಪ್ರಾಸಿಕ್ಯೂಷನ್ ಅನುಮತಿ ಕೊಡಬೇಕು ಅಂತ ಹೇಳ್ತಾ ಇರುವಂತಹ ಕ್ಯಾಬಿನೆಟ್ ಯಾಕೆ ಹಾಗಾದರೆ siddaramaiah ನವರ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಅಗತ್ಯ ಇಲ್ಲ ಅನ್ನುವಂಥ ತೀರ್ಮಾನವನ್ನು ಕೈಗೊಳ್ಳುತ್ತೆ? ಅದಕ್ಕೂ ಕೂಡ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ ಅನ್ನುವಂತಹ ತೀರ್ಮಾನವನ್ನೇ ಕೈಗೊಳ್ಳಬೇಕಾಗಿತ್ತಲ್ವಾ ಅನ್ನುವ ಪ್ರಶ್ನೆ ಕೂಡ ಇಲ್ಲಿ ಮೂಡುತ್ತೆ. ಅಂದರೆ ಒಟ್ಟು ರಾಜಕೀಯದ ನಿಲುವುಗಳು ಬಹಳ ಪ್ರಧಾನ ಪಾತ್ರವನ್ನು ವಹಿಸ್ತಾ ಇದ್ದಾವೆ ಇಲ್ಲಿ. ಕ್ಯಾಬಿನೆಟ್ ನಿರ್ಣಯ ಅನ್ನುವಂಥದ್ದು ಕೂಡ ವಿವೇಚನೆಗಿಂತ ಹೆಚ್ಚಾಗಿ ರಾಜಕೀಯ ನಿರ್ಣಯಗಳ ಕಡೆಗೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇರುವಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇದು ಸರಿ ತಪ್ಪು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಕಡೆಯಿಂದ ಬಡ್ದಾಗ ಮತ್ತೊಂದು ಕಡೆಯಿಂದಲೂ ಕೂಡ ಬಡಿಬೇಕು, ಆ್ಯಕ್ಷನ್ಗೆ ಸರಿಯಾದಂಥ ಅಥವಾ ಅದರ ವಿರುದ್ಧವಾದಂತಹ ಒಂದು ರಿಯಾಕ್ಷನ್ ಇರಬೇಕು ಅನ್ನುವಂತಹ ಸ್ವರೂಪದಲ್ಲಿನೇ ಇಲ್ಲಿ ಈಗ ಕ್ರಮಗಳನ್ನು ಕೈಗೊಳ್ಳುವಂತಹ ಪ್ರಯತ್ನವನ್ನು ಕ್ಯಾಬಿನೆಟ್ ಕಡೆಯಿಂದಲೂ ಕೂಡ ಆಗಿದೆ. ಕ್ಯಾಬಿನೆಟ್ ಈಗ ನಿರ್ಣಯವನ್ನು ಕೈಗೊಂಡು ರಾಜ್ಯಪಾಲರ ಮೇಲೆ ಮತ್ತಷ್ಟು ಒತ್ತಡವನ್ನು ಹೇರುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ರಾಜ್ಯಪಾಲರು ಕೂಡ ಅಷ್ಟೇನೆ, siddaramaiah ಅವರ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವಂಥವ್ರು ಕುಮಾರಸ್ವಾಮಿ ಅವರ ವಿಚಾರದಲ್ಲಿ ಯಾಕೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾ ಇಲ್ಲ? ಯಾವ ಕಾರಣಕ್ಕೆ ಮುರುಗೇಶ್ ನಿರಾಣಿ ವಿಚಾರದಲ್ಲಿ ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾ ಇಲ್ಲ? ಯಾವ ಕಾರಣಕ್ಕೆ ಜೊಲ್ಲೆ ಅವರ ವಿಚಾರದಲ್ಲಿ ಕೊಡ್ತಾ ಇಲ್ಲ? ಈ ಪ್ರಶ್ನೆಗಳಿಗೂ ಕೂಡ ರಾಜಭವನವೂ ಕೂಡ ಉತ್ತರವನ್ನು ಕೊಡಲೇಬೇಕಾದಂಥ ಅನಿವಾರ್ಯತೆ ಇದ್ದೇ ಇರುತ್ತೆ. ಯಾಕಂದರೆ ಯಾರೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಂತಹ ವಿಚಾರಗಳು ಬಂದಾಗ ಮೌನವಾಗಿ ಕೂತ್ಕೊಂಡಿದ್ರೆ ಅನುಮಾನಗಳು ಮತ್ತಷ್ಟು ಜಾಸ್ತಿ ಆಗ್ತಾ ಹೋಗ್ತವೆ ಅನ್ನುವಂಥದ್ದಷ್ಟೇ ಇಲ್ಲಿರುವಂತಹ ಬಹಳ ಪ್ರಮುಖವಾಗಿರುವಂತಹ ಅಂಶ. ಇದು ಇವತ್ತಿನ ಚದುರಂಗ. ನಮಸ್ಕಾರ.